ನಮಸ್ಕಾರ, welcome to my channel. ಇವತ್ತು ನಿಮಗೆ vegetable sambar ಹೋಟೆಲ್ ಮತ್ತು ಮದುವೆ ಶೈಲಿಯಲ್ಲಿ ಮಾಡುವ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ತೊಗರಿಬೇಳೆನ 2 ಟೈಮ್ ವಾಶ್ ಮಾಡಿಬಿಟ್ಟು ಇದಕ್ಕೆ ಅರ್ಧ ಈರುಳ್ಳಿ, 2 ಟೊಮೆಟೊ ಉದ್ದಕ್ಕೆ ಹೆರ್ಚಿ, ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ 1 ಟೇಬಲ್ ಸ್ಪೂನ್ ಎಣ್ಣೆ, 2ರಷ್ಟು ನೀರು ಹಾಕಿ, ಬೆಳ್ಳುಳ್ಳಿ ಹಾಕಿ ವಿಷಲ್ಗೆ ಕುದಿಸ್ಬೇಕು. ಅದಕ್ಕೆ ಮುಂಚೆ ನಿಮಗೆ ಬೇಕಾಗಿರೋ ತರಕಾರಿನ ಬದನೆಕಾಯಿ, ಆಲೂಗಡ್ಡೆ, ನಾನು ನುಗ್ಗೆಕಾಯಿ ಮತ್ತು ಕ್ಯಾರೆಟು, ಆಮೇಲೆ ಎಲ್ಲ ತರಕಾರಿಗಳು ನಿಮ್ಗೆ ಏನು ತರಕಾರಿ ಇಷ್ಟ ಅದಕ್ಕೆ ಉಪ್ಪು ಹಾಕಿ ಒಂದು ಸಣ್ಣ ಪಾತ್ರೆಯಲ್ಲಿ ಅದೇ ಕುಕ್ಕರಲ್ಲಿ ಇಟ್ಟು ಬೇಯಿಸಿ ನೀರು ಹಾಕಬೇಡಿ ತರಕಾರಿಗೆ. ಇದಕ್ಕೆ ಮಿಕ್ಸರ್ ಗ್ರೈಂಡಿಗೆ ಒಂದು ಸ್ವಲ್ಪ ಉಪ್ಪು, ಹುರ್ಗಡ್ಲೆ, ಅರಿಶಿಣ ಮತ್ತು ಸ್ವಲ್ಪ ಸಾಂಬಾರು ಪೌಡರ್, ಈರುಳ್ಳಿ, ಟೊಮೆಟೊ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ಈಗ ತರಕಾರಿ ಬೆಂದಿರುತ್ತಲ್ಲ, ತರಕಾರಿ ಬೆಂದಿದೆ ನೋಡಿ ಚೆನ್ನಾಗಿ. ಆಮೇಲೆ ಬೇಳೆ ಕೂಡ ಬೆಂದಿದೆ. ಮೊದಲಿಗೆ ಬೇಳೆನ ಕುದಿಯೋಕ್ಕಿಟ್ಟು ತರಕಾರಿನ ಹಾಕಿ, ಮಿಕ್ಸಿ ಮಾಡಿರೋ ಪೌಡರ್ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕಿ, ಉಪ್ಪು ಹಾಕಿ, ನಿಮ್ಗೆ ಎಷ್ಟು ನೀರು ಬೇಕೋ ಅದಕ್ಕೆ ನೀವು ಇದನ್ನ ಸಾಂಬಾರು ಮಾಡ್ಕೋಬೋದು. ಇದು ನೀವು ಇಡ್ಲಿ, ದೋಸೆ, ಪೂರಿ ಈ ರೀತಿ ಎಲ್ಲ ಮಾಡಿಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಖಾರ ಕಮ್ಮಿ ಅನಿಸಿದರೆ ನೀವು ಬೇಕಿದ್ರೆ ಖಾರ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ಳಿ, ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳಿ. ಅಂದರೆ ಎಣ್ಣೆ, ಸಾಸಿವೆ, ಇದು ಬೆಳ್ಳುಳ್ಳಿ, ಆಮೇಲೆ ಕರಿಬೇವು ಈ ಥರ ಹಾಕಿ ಒಗ್ಗರಣೆ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ vegetable sambar ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಇರುತ್ತೆ. ಒನ್ ಟೈಮ್ ಈ ರೀತಿ ಈ ರೆಸಿಪಿನ ಟ್ರೈ ಮಾಡಿ. ಮತ್ತು ಇದೇ ರೀತಿ ರೆಸಿಪೀಸಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.